ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರುವ ರಾಜ್ಯಪಾಲರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಇವತ್ತು ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ಹಾಗೂ ಹಿಂದುಳಿದ ವರ್ಗ ಹಾಗೂ ಎಲ್ಲ ಒಂದು ವರ್ಗದವರು ಇವತ್ತು ಸ್ವ ಇಚ್ಛೆಯಿಂದ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕಪ್ಪು ಬಟ್ಟೆಯನ್ನು ಧರಿಸಿ ಇವತ್ತು B J P Karnataka sorry B J P ಕೇಂದ್ರ ಸರ್ಕಾರಕ್ಕೆ ಇವತ್ತು ಒಂದು ಧಿಕ್ಕಾರವನ್ನು ಹೇಳುವಂಥ ನಾವೆಲ್ಲರೂ ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಸ್ವಚ್ಛ ಹಾಗೂ ಸಮೃದ್ಧಿ ಸರ್ಕಾರವನ್ನು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಕಪ್ಪು ಚುಕ್ಕೆ ತರುವಂಥ ಕೆಲಸ ಮಾಡುತ್ತಿರುವುದು ಬಹಳ ಒಂದು ಹೀನಾಯವಾದ ಕೆಲಸ ಅಂತ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ. ಯಾಕಂತಂದರೆ ಇವತ್ತು ಸಿದ್ದರಾಮಯ್ಯನವರು ಹೋದ ಸರ್ಕಾರದಲ್ಲಿ ಐದು ವರ್ಷ ಸರ್ಕಾರವನ್ನು ನಡೆಸಿದಂಥ ಒಂದು ಧೀಮಂತ ನಾಯಕ ಅವರು. ಇವತ್ತು ಅವರು ಹಿಂದುಳಿದ ಹಿಂದುಳಿದವರಾಗಿರ್ಬೋದು, ದೀನರಾಗಿರ್ಬೋದು, ದಲಿತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಇವತ್ತು ಎಲ್ಲರ ಪರವಾಗಿ ಒಂದು ಐದು ವರ್ಷ ಸಮೃದ್ಧಿ ಸರ್ಕಾರವನ್ನು ಕೊಟ್ಟು ಹಾಗೂ ಏನು ಚುನಾವಣೆ ಪೂರ್ವ ಏನು ಒಂದು ಯೋಜನೆಗಳನ್ನು, ಐದು ಯೋಜನೆಗಳನ್ನು ಏನು ಅವರು ಪ್ರಾಮಿಸ್ ಮಾಡಿದರು, ಆ ಪ್ರಾಮಿಸ್ ಅವರು ಫುಲ್ಫಿಲ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಐದು ಯೋಜನೆಗಳನ್ನು ಕೊಟ್ಟಿದ್ದಾರೆ. ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಹಾಗೂ ಯುವ ನಿಧಿ ಇರ್ಬೋದು, ಹಾಗೂ ಮ ಏನು ಮಹಿಳೆಯರಿಗೆ ಯುವಕರಿಗೆ ಒಂದು ಒಂದೂವರೆ ಸಾವಿರ ಇರ್ಬೋದು, ಮೂರುವರೆ ಸಾವಿರ ರೂಪಾಯಿ ಸ್ಟೈಫಂಡ್ ಇರ್ಬೋದು, ಈ ಎಲ್ಲ ಯೋಜನೆಗಳನ್ನು ಕೊಟ್ಟು ಹೌದನ್ಸ್ಕೊಂಡಿದ್ದಾರೆ. ಅದಕ್ಕಾಗಿ ಇವತ್ತು ಏನು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಸರ್ಕಾರದವರು, ಅದಕ್ಕೆ ನಾವೆಲ್ಲರೂ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಬರೀ ಒಂದು ಸಿದ್ದರಾಮಯ್ಯನವರ ವಿರುದ್ಧ ಈ ಒಂದು ಪಿತೂರಿ ಅಲ್ಲ, ಇದು ಇದು ಒಂದು ಪಿತೂರಿ ಮಾಡಿರುವುದು ಇವತ್ತು ಮಹಿಳೆಯರ ಪರವಾಗಿ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಮಹಿಳೆಯರ ಒಂದು ನಾವೆಲ್ಲ ಹೇಳ್ತಾರೆ, ಮ ಎಲ್ಲಿ ಹೋಗ್ತೀವಿ ನಾವು ಎಲ್ಲರೂ ಹೇಳ್ತಾ ಇದ್ದಾರೆ, ಇವತ್ತು ಬರೀ ಒಂದು ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ಇವತ್ತು ಕ ಕರ್ನಾಟಕದಲ್ಲಿ ಮಹಿಳೆಯರ ಸರ್ಕಾರವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸ್ವ ಇಚ್ಛೆಯಿಂದ ಮಹಿಳೆಯರು ಹೇಳ್ತಾ ಇದ್ದಾರೆ. ಯಾಕಂದರೆ ಮಹಿಳೆಯರು ತುಂಬ ಖುಷಿಯಲ್ಲಿದ್ದಾರೆ. ಅವರು ಮನೆ ನಡೆಸಲಿಕ್ಕೆ ಕೋವಿಡ್ ಆದಮೇಲೆ ತುಂಬ ಕಷ್ಟದಲ್ಲಿದ್ದರು, ಮನೆ ನಡೆಸ್ತಾ ಇದ್ದಾರೆ ಖುಷಿಯಿಂದ. ಮಕ್ಕಳಿಗೆ, ಯಾರು ಯುವಕರಿಗೆ ಉದ್ಯೋಗ ಇರಲಾರ್ದವರಿಗೆ ಅವರಿಗೆ ಸ್ಟೈಫಂಡ್ ಬರ್ತಾ ಇದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಹಾಗೂ ಅನ್ನಭಾಗ್ಯ ಯೋಜನೆ ಅಡಿ ಇವರೇನು ಬಿ ಜೆ ಪಿದವರು ಸ ಅವ್ರ ಸರ್ಕಾರ ಇದ್ದಾಗ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅವರು ಕಟ್ ಮಾಡಿ ಏಳು ಕೆ ಜಿ ಮಾಡಿದರು. ಏಳು ಕೆ ಜಿ ತೆಗೆದು ಮತ್ತೆ ಐದು ಕೆ ಜಿ ಮಾಡಿದರು. ಅದೇ ಒಂದು ಮತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗ ನಾವು ಅಕ್ಕಿ ಕೇಳಿದಾಗ ಅಕ್ಕಿಯಲ್ಲೂ ಕೂಡ ಇವರು ಒಂದು ಪಾಲಿಟಿಕ್ಸ್ ಮಾಡಿದಂಥ ಬಿ ಜೆ ಪಿ ಸರ್ಕಾರಕ್ಕೆ ತುಂಬ ನಾಚಿಕೆ ಬರಬೇಕು. ಯಾಕಂತಂದರೆ ಇದು ಬರೀ ಸರ್ಕಾರಕ್ಕಷ್ಟೇ ನೀವು ವಿರುದ್ಧ ಮಾಡ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಇವತ್ತು ಎಲ್ಲ ಸಮುದಾಯದವರು ಉಪವಾಸ ಮಲ್ಕೊಂಡಿದ್ದಾರೆ, ಅಂಥವ್ರಿಗೆ ನೀವು ಅಕ್ಕಿ ಕೊಡಲಿಲ್ಲ ಕೇಂದ್ರದಿಂದ. ನಾವು ಅದಕ್ಕೆ ಹಿಂಜರಿಲಿಲ್ಲ, ನಮ್ಮ ಸಿದ್ದರಾಮಯ್ಯನವರಾಗಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಲಿ. ಮತ್ತೆ ಅದಕ್ಕೆ ನಾವು ಅವರಿಗೆ ಅವ್ರ ಅಕೌಂಟಿಗೆ ದುಡ್ಡು ಹಾಕಿ ಆ ದುಡ್ಡಿಂದ ಅವರು ಆಹಾರ ಧಾನ್ಯಗಳನ್ನು ಕೊಂಡ್ಕೊಳ್ಳಿ ಅಂತಂತ ಹೇಳಿ ಅವರಿಗೆ ನಾವು ತುಂಬ ಅನುಕೂಲ ಮಾಡಿಕೊಟ್ಟಂಥ ಮುಖ್ಯಮಂತ್ರಿಗಳಿಗೆ ನೀವು ಒಂದು ಕಪ್ಪು ಚುಕ್ಕೆ ಇಡುವಂಥ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ನಾವು ಯಾವತ್ತೂ ಒಪ್ಪಂಗಿಲ್ಲ. ಇಂಥ ಒಂದು ನೀವೇನು ಒಂದು ದ್ವೇಷದ ರಾಜಕಾರಣ ಮಾಡುತ್ತಿರುವ ಹಾಗೂ ಕೈಗೊಂಬೆಯಾಗಿ ಏನು ರಾಜ್ಯಪಾಲರು ಇವತ್ತು ಮೋದಿಜಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಅವರ ಕರ್ನಾಟಕದಲ್ಲಿ ಏನು ಬಿ ಜೆ ಪಿ ನಾಯಕರ ಒಂದು ಕೈಗೊಂಬೆಯಾಗಿ ಆಟ ಆಡ್ತಿರುವ ರಾಜ್ಯಪಾಲರಿಗೆ ನೀವು ತೊಲಗಿ, ಮೊದಲು ಕರ್ನಾಟಕದಿಂದ ತೊಲಗ್ರಿ. ನೀವು ಬಿ ಜೆ ಪಿ ಬ್ರಿಟಿಷರಾಗಿ ನೀವು ವರ್ತಿಸ್ತಾ ಇದ್ದೀರಿ. ಇವತ್ತು ರಾ ಭಾರತದಿಂದ ಬ್ರಿಟಿಷರು ಹೋಗಿದ್ದಾರಂತೆ ನಾವು ಅನ್ಕೋತಿದ್ವಿ, ಬ್ರಿಟಿಷರು ಎಲ್ಲಿ ಹೋಗಿಲ್ಲ. ನೀವು ಬಿ ಜೆ ಪಿ ರೂಪದಲ್ಲಿ ಮತ್ತೆ ಬಂದು ಇವತ್ತು ನಮ್ಮ ಭಾರತವನ್ನು ಆಳ್ವಿಕೆ ಮಾಡಬೇಕಂತ ಆರ್ ಎಸ್ ಎಸ್ದವ್ರು ನೀವೇನು ಪ್ಲ್ಯಾನ್ ಮಾಡಿದ್ದೀರಿ, ನಿಮ್ಮ ಪ್ಲ್ಯಾನ್ ಯಾರೂ ಸಕ್ಸಸ್ ಮಾಡಿಬಿಡ್ಸಂಗಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ಮಹಿಳೆಯರ ಒಂದು ಆಶೀರ್ವಾದ ಇದೆ. ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ನಾವು ತುಂಬ ಹೆಮ್ಮೆಯಿಂದ ಇವತ್ತು ಬಸ್ನಲ್ಲಿ ಓಡಾಡ್ತಾ ಇದ್ದಾರೆ ಮಹಿಳೆಯರು. ಮಹಿಳೆಯರು ಓಡಾಡ್ತಾ ಇರೋದ್ರಿಂದ ಇವತ್ತು ಗುಡಿ ಗುಂಡಾರಗಳು ತುಂಬಿ ತುಳುಕ್ತಾ ಇದೆ. ಆ ಅದೇ ಒಂದು ದುಡ್ಡು ಹೋಗಿ ಮತ್ತೆ ಒಂದು ಸರ್ಕಾರಕ್ಕೆ ಮುಟ್ಟುತ್ತೆ. ಇವತ್ತು ಯುವ ಯುವ ಯುವಕರು ಕೂಡ ತುಂಬ ಖುಷಿಯಲ್ಲಿದ್ದಾರೆ. ಯಾಕಂತಂದರೆ ಅವರಿಗೆ ಅವ್ರ ಪರವಾಗಿ, ದೀನರ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲರ ಪರವಾಗಿ ಏನು ಒಂದು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಇದ್ದಾರೆ. ಅವ್ರ ಹಿಂದೆ ಈ ಕರ್ನಾಟಕ ರಾಜ್ಯದ ಎಲ್ಲ ಮಹಿಳೆಯರು ಇದೀವಂತೆ ಹೇಳೋಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಸಿದ್ದರಾಮಯ್ಯನವರೇ, ನೀವು ಮುಂದೆ ಹೋಗಿ ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರು ನಿಮ್ಮ ಜೊತೆ ಇದ್ದೀವಂತೇಳಿ ಹೇಳಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ನನ್ನ ಹೆಸರು ವಾಣಿಶ್ರೀ ಸಗರ್ಕರ್. ನಾನು ಎಸ್ ಟಿ ಹೋರಾಟ ಸಮಿತಿಯ ರಾಜ್ಯದ ಉಪಾಧ್ಯಕ್ಷೆ.
ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸುಮಾರು ನೂರ ಮೂವತ್ತಾರು ಶಾಸಕರನ್ನು ಒಳಗೊಂಡಿರ್ತಕ್ಕಂಥ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ. ಈ ದೇಶದಲ್ಲಿ ಕರ್ನಾಟಕವನ್ನು ಅತ್ಯಂತ ಸುಭಿಕ್ಷೆಯಿಂದ ಕೂಡಿರ್ತಕ್ಕಂಥ ಒಂದು ವಾತಾವರಣ ತಂದು ಇಟ್ಟಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇಂಥ ವಾತಾವರಣವನ್ನು ಹಾಳು ಮಾಡಬೇಕು ಅಂಥೇಳಿ ಕೇಂದ್ರ ಕೇಂದ್ರದ ಬಿ ಜೆ ಪಿ ಸರ್ಕಾರದ ನೇತೃತ್ವದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಾಗಿರ್ಬೋದು, ಅಮಿತ್ ಶಾ ಅವರಾಗಿರ್ಬೋದು, ಆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯಪಾಲರು, ರಾಜ್ಯ ಬಿ ಜೆ ಪಿ ಘಟಕ ಮತ್ತು ಜೆ ಡಿ ಎಸ್ನವರು ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಅರೆ, ಯಾವ ಕಾರಣಕ್ಕಾಗಿ ನೀವು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೊರಟೀರಿ? ಇದು ಕೇವಲ ಸಿದ್ದರಾಮಯ್ಯನವರಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಅಲ್ಲ ಇದು. ಇವತ್ತ ಈ ರಾಜ್ಯದಲ್ಲಿ ಎಲ್ಲ ಬಡವರು, ಮಹಿಳೆಯರು, ರೈತರು, ಎಲ್ಲ ವರ್ಗದ ಸಮ ಸಮಾಜ ಸಮಾಜವನ್ನು ಕಾಣಬೇಕು ಅಂತ ಹೇಳಿ ಏನು ಹಿಂದಿನ ಮೊದಲ ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಭಾಗ್ಯಗಳನ್ನು ಕೊಟ್ಟು ಅವರ ಮನೆ ಬಾಗಿಲಿಗೆ ಯೋಜನೆಗಳನ್ನು ತಂದಿರತಕ್ಕಂಥದ್ದಿದೆ. ಎರಡನೇ ಬಾರಿಗೆ ಮತ್ತೊಬ್ಬ ಮತ್ತೊಂದು ಸಲ ಒಬ್ಬ ಹಿಂದುಳಿದ ವರ್ಗದ ನಾಯಕ ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ನಲ್ಲ ಅಂತ ಹೇಳಿ ಹೊಟ್ಟೆ ಕಿಚ್ಚಿನಿಂದ ನೀವು ಇದು ಈ ರೀತಿಯಾಗಿ ಮಾಡ್ತಾ ಇದ್ದೀರಿ. ಇವತ್ತ ಚುನಾವಣಾ ಪೂರ್ವದಲ್ಲಿ ಅವರು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಆರು ತಿಂಗಳ ಒಳಗಾಗಿನೇ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದ್ರು. ಇದು ಅಂತಿಂತ ಘೋಷಣೆಗಳಲ್ಲ, ಅನುಷ್ಠಾನ ಮಾಡ್ತಕ್ಕಂಥದ್ದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದಿತ್ತು. ಆದರೂ ಅವರು ನಲವತ್ತು ವರ್ಷದ ರಾಜಕೀಯ ಜೀವನದ ಒಂದು ಧಾರೆ ಎರೆದು ಇವತ್ತು ರಾಜ್ಯದ ಎಲ್ಲ ಜನರಿಗೆ, ಇವತ್ತು ನಮ್ಮ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇವತ್ತು ಮಹಿಳೆಯರು ಫ್ರೀ ಆಗಿ ಇಡೀ ರಾಜ್ಯಾದ್ಯಂತ ತಿರುಗಾಡ್ತಕ್ಕಂಥದ್ದಾಗಿರ್ಬೋದು, ಯುವಕರಿಗೆ ಕೊಡ್ತಾ ಇರ್ತಕ್ಕಂಥ ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಇವು ಈ ಎಲ್ಲ ಯೋಜನೆಗಳಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ವಿರೋಧ ಮಾಡಿದ್ರು. ಹಾಳಾಗುತ್ತೆ ಸರ್ಕಾರ ಅಂತ ಹೇಳಿದ್ರು. ಅರೆ, ಇವತ್ತು ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಈ ರಾಜ್ಯದ ಜನರಿಗೆ ನೀವು ಮೋಸ ಮಾಡಿರಿ, ಯಾವತ್ತೂ ಸಹಿತ ನೀವು ನೀವು ಏನು ಮಾಡೇ ಇಲ್ಲ. ಮಾಡ್ತಕ್ಕಂಥವ್ರಿಗೆ ಈ ರೀತಿಯಾಗಿ ನೀವು ಅಸ್ಥಿರ ಸರ್ಕಾರ ಮಾಡ್ತಾ ಇರ್ತಕ್ಕಂಥದನ್ನ ಮಾಡ್ತಾ ಇದ್ದೀರಿ. ಇದು ಯಾವುದೇ ಕಾರಣಕ್ಕೂ ಇಡೀ ರಾಜ್ಯದ ಜನ ಸಹಿಸಲ್ಲ, ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಇಡೀ ರಾಜ್ಯದ ಜನತೆ, ಎಲ್ಲ ಜಾತಿ ಜನಾಂಗದವರು, ಎಲ್ಲ ವರ್ಗದವರು, ಎಲ್ಲ ಧರ್ಮದವರು ಅವರು ಬೆನ್ನಿಂದಿದ್ದಾರೆ. ಸಿದ್ದರಾಮಯ್ಯ ಸರ್, ತುಂಬ ಹಾಗೆ ಬಡು, ಕರ್ನಾಟಕ ಜನತೆ ನಿಮ್ಮ ಹಿಂದಿದ್ದೀವಿ ಅಂತ ಇವತ್ತು ಹೇಳ ಹೇಳೋ ಸಲುವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತಿನ ದಿವಸ ಕಪ್ಪು ಬಟ್ಟೆಯನ್ನು ಧರಿಸಿ ಏನು ರಾಜ್ಯಪಾಲರ ಧೋರಣೆ ಆಗಿರ್ಬೋದು, ರಾಜ್ಯ B J P J D ಎಸ್ನವರ ಧೋರಣೆಯ ಷಡ್ಯಂತ್ರವನ್ನು ಖಂಡಿಸಿ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ.